ನೀವು ಹ್ಞೂ ಅಂದ್ರ.
ಎಷ್ಟ
ಅಮ್ಮ ಪ್ಲೀಸ್ ಧನ್ಯಾರ, ನನಗೇನು ಮಾಡಬೇಡ್ರಿ ಪ್ಲೀಸ್, ನನಗೇನು ಮಾಡಬೇಡ್ರಿ ಧನ್ಯಾರ, ಪ್ಲೀಸ್ ನನಗೇನು ಮಾಡಬೇಡ್ರಿ, ನಿಮ್ಮ ಕಾಲು ಬೀಳ್ತೇನ್ರಿ, ನಾನು ನಿಮ್ಮನ್ನ ಆ ಥರ ತಿಳ್ಕೊಂಡಿಲ್ರಿ ಧನ್ಯಾರ, ಪ್ಲೀಸ್ ರೀ. ನಾ ಅಂತ ಹುಡುಗಲ್ರಿ ಧನ್ಯಾರ, ಪ್ಲೀಸ್ ರೀ, ನಾ ಅಂತ ಹುಡುಗಲ್ಲ, ನಾನು ಏನು ಮಾಡಬೇಡ್ರಿ ಧನ್ಯಾರ, ಪ್ಲೀಸ್ ರೀ. ನೀವು ಅನ್ಕೊಂಡ್ರಿ ಅಷ್ಟ ನಿಮ್ಮ ದನಿ ಒಳ್ಳೆ ಮನುಷ್ಯ ಇಲ್ಲ. ಹೆಣ್ಣಂತಂದ್ರ ಬರೇ ಹಾಸಿಗೆಗೆ ಯೂಸ್ ಮಾಡ್ಕೊಳ್ಳೋಂತ ನೀಚ ಮನುಷ್ಯ ಅದಾನ. Thank you. ನೀವೇನ್ರೆ ಬರ್ತಿರ್ಲಿಲ್ಲ ಅಂತಂದ್ರ ಅಯ್ಯೋ ಇವತ್ತು ನನ್ನ ಗತಿ.
ಅಜಾರ್, ನೀವು ಅನ್ಕೊಂಡಂಗೆ ಅಲ್ಲಿ ಏನೂ ನಡೆದಿಲ್ರಿ. ಅಲ್ಲಿ ನಡೆದಿದ್ದ ಬೇರೆ, ಎಲ್ಲರೂ ತಿಳ್ಕೊಂಡಿದ್ದ ಬೇರೆ. ಯಾರೋ ಸರಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ನಮ್ಮ ಮೇಲೆ ಷಡ್ಯಂತ್ರ ಮಾಡತ್ತಾರ್ರಿ. ಯಾರೂ ನಂಬಕತ್ತಿಲ್ಲ. ಕಡಿ ಪಕ್ಷ ನೀವರೇ ನಂಬ್ರಿ.
ಧನ್ಯಾರ, ದೇಶಕತಿ ಮನೆತನದವರು ಬಹಳ ದೊಡ್ಡವರು ಇರ್ತಾರೆ. ಅವರು ಮನಸ್ಸು ಭಾಳ ವಿಶಾಲವಾಗಿರ್ತೈತಿ. ಅಂಥವ್ರು ಮನೆಯೊಳಗಿನ ಜನರ ಜೊತೆ ನಂಬಿಕೆ ಕಳ್ಕೊಂಡ್ರೆ ನಡಿತೈತಿ. ಆದ್ರೆ ಹೊರಗಿನವ್ರು ಕೂಡ ಒಮ್ಮೆ ನಂಬಿಕೆ ಕಳ್ಕೊಂಡ್ರು ಅಂದ್ರೆ
ಅಜ್ಜಾರ, ತಿಳುವಳಿಕೆ ಬಂದಾಗಿಂದನೂ ಅವ್ವ ಅಪ್ಪನ ಪ್ರೀತಿ ನಾನು ನೋಡಿಲ್ಲ. ಆ ಪ್ರೀತಿನ ನೀವ ಕೊಟ್ಟಿರಿ. ಸಂಸ್ಕಾರ ಹೇಳ್ಕೊಟ್ಟು ಸರಿ ದಾರಿಯೊಳಗೆ ನಡೆಸಿರಿ. ಈ ಜೀವನದಾಗ ಸರಿ ಯಾವುದು ತಪ್ಪು ಯಾವುದು ಅನ್ನೋದ್ರ ವ್ಯತ್ಯಾಸಗಳನ್ನ ಹೇಳ್ಕೊಟ್ಟಿರಿ. ನಿಮ್ಮ ಇಶಾರೆ ಒಳಗನ ಈ ಜೀವನ ಪೂರ್ತಿ ನಡೆದೈತಿ. ಒಂದು ಮಾತಂತೂ ಹೇಳ್ತೀನಿ ರೀ, ಖರೇನ ನಾ ತಪ್ಪು ಮಾಡಿಲ್ಲ.
ಧನ್ಯಾರ, ಒಂದು ಹೆಣ್ಣಿಗೆ ಎಂಥ ಸಾತ್ವಿಕ ವ್ಯಕ್ತಿಯನ್ನು ಕೂಡ ಪಾತಾಳಕ್ಕೆ ತಳ್ಳುವಂಥ ಶಕ್ತಿ ಇರ್ತೈತಿ. ಅಲ್ಲಿಗೆ ಎಲ್ಲ ವ್ಯವಹಾರಗಳು ವ್ಯಭಿಚಾರ ಆಗಿ ಹೋಗಿಬಿಡ್ತಾವ. ಅಷ್ಟಿಲ್ದ ದೊಡ್ಡವ್ರು ಹೇಳಿಲ್ಲ, ಹೆಣ್ಣು ಮಾಯಿ ಗಂಡು ನಾಯಿ ಅಂತ.
ಅಜ್ಜಾರ,
ಕಾಲಾಯ ತಸ್ಮಯೇ ನಮಃ.
ಟೀಚರ್ ಮೇಡಮ್, ನೀವೇನು ಅನ್ಕೊಂಡಿರಿ ಹಂಗೇನಿಲ್ರಿ. ಅವ್ರು ಯಾರೋ ನಿನ್ನೆ ಮೊನ್ನೆ ಬಂದವ್ರು ನನ್ನ ಮೇಲೆ ಒಂದು ಆಪಾದನೆ ಹೊರಿಸ್ಯಾರ ಅಂತಂದ್ರೆ ನಾನು ನಂಬಿದ್ರೆ ಒಟ್ಟು ನನ್ನ ಕೈ ಬಿಟ್ರೆ ನಾ ಏನು ಮಾಡಬೇಕು? ನಾನು ಅಷ್ಟು ಕೆಳಮಟ್ಟಿಗಿಳುವಂಥ ಮನುಷ್ಯ ಅಲ್ಲ. ಒಂದು ಹೇಳ್ತೀನಿ ಕೇಳಿಸ್ಕೊರಿ, ನನ್ನ ಮೇಲೆ ಈ ರೀತಿ ಆಪಾದನೆ ಆಗ್ಬೇಕಂದ್ರೆ ಯಾರೋ ಷಡ್ಯಂತ್ರ ನಡೆಸಿ ಇದನ್ನೆಲ್ಲ ಮಾಡತ್ತಾರ, ನೆನ್ಪಿಟ್ಕೋರಿ. ನನ್ನ ನಂಬ್ಕೊಂಡವರು ನನ್ನವರು ಅಂತ ಅನ್ಕೊಂಡ್ರೆ ಎಲ್ಲರಿಗೂ ನಾನು ಹೇಳೋ ಪ್ರಯತ್ನ ಮಾಡೀನಿ. ನಂಬುದು ಬಿಡೋದು ನಿಮಗೆ ಬಿಟ್ಟಿದ್ದು.
ಏ ಮರ ಬಿಡುವಪ್ಪ,
ಸುಮ್ ಕುಂಡ್ರೋ ಮಾರಾಯ.
ಯಾದಕ್ಕೆ ಬೇಕು ಮುದುಕಿ ಹೋತಿಂದ ಮರ ತಣ್ಣಗದನು ಹ್ಞೂ ನಾ ಏನು ಹರಿದ ಹುಡುಗ.
ಏ ಮಾರಾಯ, ಸುಮ್ ಕುಂಡ್ರೋಪ. ಆ ಮಾನ್ಯ ಇತ್ರ ಅವ್ರು ಹೆಣ್ಣು ಕೊಡ್ತನಂತ ಬಂದಿದ್ರು.
ಏ ಮರ ಯಾದಕ್ಕೆ ಬೇಕು ನನಗೆ? ಮುಪ್ಪಿನ ಕಾಲಕ್ಕೆ ನಾ ಮುದುಕಿ ಹೋಗೋಣ, ನಾ ಸುಮ್ ತಣ್ಣಗದನ ಮರ. ನೋಡಿಲಿ ದನಿಯಾರ ಗಿನ್ಯಾರ ಇದನ್ನ ನೋಡ್ರಿ ಅಂದ್ರೆ ನಮ್ಮನ್ನ ಹೆಟ್ಟಾಕಿಲ್ಲ.
ಹಾ. ಏ ಮರೆಯ, ದಣಿಯಾರಾಗೆ ಎರಡ ಮೂರ ಅದಾವು, ಮತ್ತು ನಮಗೊಂದು ಎರಡು ಬ್ಯಾಡನ?
ಯಪ್ಪ ದನಿಯಾರ.
ದಣ್ಯರ ನಮ್ಗೆ ಸಹಾಯ ಮಾಡ್ರಿ ದಣ್ಯರ, ದಣ್ಯರ ನಮ್ಗೆ ಸಹಾಯ ಮಾಡ್ರಿ.
ಯಾಕೆ ಸಂಗೀತವ ಎದಕ್ಕೆ ಅಳಾಕತ್ತಿ? ಏನಾಗೈತೆ ಅಳುವಂಥದ್ದು?
ಏನಂತ ಹೇಳಿರಿ ದಣ್ಯರ, 2 ದಿನ ಆತ್ರಿ ಗೌತಮಿ ಕಾಣವಳ್ಳರಿ, ನಮ್ಗೂ ಹುಡುಕಾಡಿ ಸಾಕಾಗೈತಿ. ಹೆಂಗಾರ ಮಾಡಿ ಗೌತಮಿನ ಹುಡುಕೊಡ್ರಿ ಅಪ್ಪ.
ಬರ್ತಡೇ ದಿನ ನಾನಾ ಭೇಟಿಯಾಗಿ ಆಕಿ ಹೊಸ ಅರ್ಬಿ ಕೊಡಿಸಿದ್ನಿ. ಅವ ಚಂತನ್ ನನ್ನ ಜೋಡಿನೇ ಇದ್ದಳ್ರಿ. ಸಂಜೆಗೆ ಹೋಗಂತೇಳಿ ನಾನಾ ಕಳಿಸಿದ್ದೆ. ಮತ್ತೆಲ್ಲ ಹೋದ್ಲಕ್ಕಿ?
ಇಲ್ರಿ ದಣ್ಯರ, ನಿಮ್ಗೆ ಬೆಟ್ಟಾಗಿತ್ತಿಲ್ರಿ, ಆದ್ರೆ ಸಂಜೆಕ್ ಮನಿಗ್ ಬಂದೇ ಇಲ್ರಿ ದಣ್ಯರ. ನನ್ಗೆ ಯಾಕೋ ಭಾಳ ಅಂಜಿಕ್ ಬರತೈತ್ರಿ, ಹೆಂಗಾರ ಮಾಡಿ ಹುಡುಕಿಸ್ಕೊಡ್ರಿ, ನಿಮ್ ಕಾಲು ಬೀಳ್ತೀನಿ ದಣ್ಯರ.
ಏನಾಗಂಗಿಲ್ರಿ, ನೀವು ಅಳಬೇಡ್ರಿ, ಸಮಾಧಾನ ಲೇರಿ, ಹುಡುಕ್ಸುನು.
ನಕ್ಕೋತ ಆಡ್ಕೋತ ಓದ್ಕೋತಿದ್ ಮಗಳ್ರಿ, ಕಣ್ ಮುಂದ್ ಕಾಣ್ಲಿಲ್ಲ ಅಂದ್ರ ಸಂಕಟಕ್ಕದ್ರಿ ದನಿ ಹೊಟ್ಯಾಗ.
ಆಕೆ ನಿಮ್ಮ ಮಗಳಾಗಿರ್ಬೋದು, ನನಗ ತಂಗಿ. ಈ ದನಿ ತಂಗಿಗೆ ಏನೂ ಆಗೋದಿಲ್ಲ. ಆಕಿನ ಕರ್ಕೊಂಬಂದು ನಿಮ್ಮ ಮನೆಗೆ ಬಿಡೋ ಜವಾಬ್ದಾರಿ ನಂದು, ನೀವು ಭಯ ಪಡಕ್ಕೆ ಹೋಗ್ಬೇಡ್ರಿ.
ದಣ್ಯರ ನಿಮ್ಮನ್ನ ನಂಬೇನ್ರಿ, ಮೊದ್ಲ ಗಂಡನ್ ಕಳ್ಕೊಂಡಿನ್ರಿ, ಈಗ ಮಗಳನು ಅಂದ್ರ ನಾ ಬದುಕಂಗಿಲ್ರಿ. ನಿಮ್ ಉಡ್ಯಾಗ ಹಾಕಿನ್ರಿ ಗೌತಮಿನ, ಹೆಂಗಾರ ಹುಡ್ಕೋಸ್ಕೊಡ್ರಿ ದಣ್ಯರ.
ಅಕ್ಕ, ನೀವು ಅಂಜಬೇಡ್ರಿ, ಗೌತಮಿಗೆ ಏನೂ ಆಗಂಗಿಲ್ಲ, ಆಗಾಕೂ ನಾ ಬಿಡಂಗಿಲ್ಲ. ನೀವು ಅಂಜಾಕ್ ಹೋಗ್ಬೇಡ್ರಿ. ರಾಯಪ್ಪ, ಇವ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬಾ. ಹೋಗ್ಬರ್ರಿ ಅಕ್ಕ, ಹುಡುಕ್ಸೋ ಜವಾಬ್ದಾರಿ ನಂದೈತಿ.
ಬರ್ಬೇಕು ಬರ್ಬೇಕು ಏನುಲಿ. ನಮಸ್ಕಾರ ರೀ ಮೇಡಮ.
ನಮಸ್ಕಾರ ರೀ ರುದ್ರಪ್ಪ ಗೌಡ್ರ. ಏನ್ರಿ ಬರಕ್ ಹೇಳಿರಿ?
ನಾವು ವರ್ಷಾನುಗಂಟ್ಲೆ ಪ್ಲ್ಯಾನ್ ಹಾಕಿ ಕೆಲಸ ಮಾಡಿದ್ರು ನಮಗೆ ರಿಸಲ್ಟೇ ಇಲ್ಲ. ಆದ್ರೆ ನೀವೇನ್ರಿ ಬಂದು ಸ್ವಲ್ಪ ದಿನಕ್ಕೆ ಆ ವಾಡ್ಯಾಗ ಬೆಂಕಿನ ಹಚ್ಬಿಟ್ಟಿರಿ. ಆ ದೇಸಾಯಿಗೆ ಆದ ಅವಮಾನ ಸುದ್ದಿ ಕೇಳಿ ನನಗೆ ಭಾಳ ಆನಂದ ಆಗೈತಿ. ಅವನವನ ಹಾಲು ಕುಡ್ದಂಗೆ ಆಗೈತಿ ನೋಡು. ಗುಂಡ್ಯಾ ತಗೋರ ಅದನ್ನ.
ಇದ ನಮ್ಮ ಕಡೆಯಿಂದ ಸಣ್ಣ ಉಡುಗೊರೆ.
ಇದೆಲ್ಲ ಎದಕ್ರಿ?
ಇಲ್ರಿ, ಯಾರಿಗೂ ಬಾಗಲಾರ್ದಂತ ಆ ದೇಸಾಯಿನ ತಲೆ ತಗ್ಗುವಂಗ ಮಾಡಿರಿ. ನೀವು ಹಗರಿಲ್ಲ. ನಿಮ್ಮಂಥವ್ರು ನಮ್ಮ ಜೊತೆ ಕೈ ಜೋಡಿಸ್ರ ನಾವು ಏನ್ ಬೇಕಾದ್ ಮಾಡ್ಬೋದು. ಇದಕ್ಕೆ ನಿಮಗೆ ಒಪ್ಪಿಗೆ ಇದ್ರ welcome to ರುದ್ರಪ್ಪನ ದೇಶಗತಿ.
Thank you ರೀ. ಆ ದೇವ್ರನ ಇನ್ನ ಆ ದೇಸಾಯಿಗೆ ಸಾಯಿ ಅಂದ ಅನ್ಸುತ್ತ.
ಕರನೇ ರೀ ಮೇಡಮ, ನೀವು ಹೆಂಗ ದೇಸಾಯಿ ವಿರುದ್ಧ ನಮಗ್ ಸರ್ಪ್ರೈಸ್ ಕೊಟ್ಟಿಲ್ಲ, ನಿಮಗೂ ಒಂದು ನಾವು ಸರ್ಪ್ರೈಸ್ ಕೊಡ್ತೀವಿ. ಗುಂಡ್ಯಾ ಕರ್ಕೊಂಡ್ ಹೋಗಿವ್ರನ್ನ ಗೌಡನ್ಕ್.
ಅಲ್ಲೈತ್ ನೋಡ್ರಿ ಮೇಡಮ್.
ಅಕ್ಕ, ನಾನು ಹುಡುಗಿ, ನೀನು ಹುಡುಗಿ, ನನ್ನ ಫೀಲಿಂಗ್ಸ್ ನಿನಗೆ ಅರ್ಥ ಆಕ್ಕವ ಅಂತ ಅನ್ಕೊಂಡೀನಿ. ಅದಕ್ಕೆ ನಿಂಗೊಂದು ಮಾತು ಕೇಳಿ.
ಕೇಳ.
ಅಕ್ಕ, ಯಾರು ನೀನು?
ನನ್ನ ಹೆಸರು ಶ್ರೇಷ್ಠ. ನಿಮ್ಮ ಧನ್ಯಾರ್ ಕಾಲೇಜ್ ಒಳಗ ಕೆಲಸ ಮಾಡ್ತೇನೆ.
ಮತ್ತು ಧನಿಯರ್ ವಿರುದ್ಧದವ್ರ ಜೊತೆ ಏನು ಮಾಡತ್ತಿ ಅಕ್ಕ ನೀ?
ಅದನ್ನೆಲ್ಲ ತೊಗೊಂಡು ನಿನಗೇನು ಮಾಡೋದೈತಿ?
ಆಯ್ತಕ್ಕ, ಕೇಳೋದಿಲ್ಲ. ನೀ ಮಾತಾಡಿದ್ದೆಲ್ಲ ನಾ ಕೇಳಿಸ್ಕೊಂಡೆ. ನೀ ಏನು ಮಾಡಿಯೋ ಗೊತ್ತಿಲ್ಲ, ನಮ್ಮನ್ನಗೆ ಅವಮಾನ ಆಗೈತಿ, ಅದಕ್ಕೆ ನಿನ್ನ ಗ್ರೇಟ್ ಅನ್ನತ್ತಾರ. ಆದ್ರೆ ಒಂದ್ಸತಿ ಯೋಚನೆ ಮಾಡಿ ನೋಡಕ್ಕ, ನಿನ್ನ ಕಡೆಯಿಂದ ಅವಮಾನ ಮಾಡಿಸ್ಕೊಂಡ ವ್ಯಕ್ತಿ ಎಷ್ಟು ಗ್ರೇಟ್ ಅದಾರ ಅಂತ ಹೇಳಿ.
ಏ, ಎಮೋಷ್ನಲ್ ಡೈಲಾಗ ಹೊಡಿಬೇಡ. ನನಗೆ ರೊಕ್ಕ ಕೊಡ್ತಾರೋ, ನಾ ಕೆಲಸ ಮಾಡ್ತೇನೆ. ಅದ್ರಾಗ ಏನೈತಿ ಒಳ್ಳೇದು ಕೆಟ್ಟದ್ದು?
ಒಳ್ಳೇದು ಕೆಟ್ಟದ್ದು ಅಕ್ಕ, ನಿಂಗೊಂದು ಕತೆ ಗೊತ್ತೈತಿ? ಅದ ಮೂರು ಮಂಗ್ಯಾಗಳ ಕತಿ. ಒಂದು ಕೆಟ್ಟದ್ದನ್ನು ಮಾಡ್ತಿರಲ್ಲ, ಒಂದು ಕೆಟ್ಟದ್ದನ್ನು ಕೇಳಿಸ್ಕೋತಿರಲ್ಲ, ಒಂದು ಕೆಟ್ಟದ್ದನ್ನು ನೋಡ್ತಿರಲ್ಲ. ಅದ್ರಾಗ ಒಂದು ಅರ್ಥ ಇತ್ತು, ಏನು ಹೇಳ?
ಏನು?
ಎರಡು ಮಂಗ್ಯಾಗಳು ಕೆಟ್ಟದನ್ನು ಮಾಡ್ತಿದ್ದು, ಎರಡು ಮಂಗ್ಯಾಗಳು ಕೆಟ್ಟದ್ದನ್ನು ನೋಡ್ತಿದ್ದು, ಎರಡು ಮಂಗ್ಯಾಗಳು ಕೆಟ್ಟದ್ದನ್ನು ಕೇಳಿಸ್ಕೊತಿದ್ದು. ಆ ಎರಡು ಮಂಗ್ಯಾಗಳ ಜೊತೆ ನೀನು ಸೇರಿ ಅನ್ನೋದನ್ನ ಮರ್ಯಾಕೆ ಹೋಗಬೇಡ. ಕೆಟ್ಟವ್ರಿಗೆ ಏನಾದರೂ ಆದ್ರೆ ಯಾರಿಗೂ ಪರ್ಕ್ ಬೀಳಂಗಿಲ್ಲ. ಆದ್ರೆ ಒಬ್ಬ ಒಳ್ಳೆ ದೇಸಾಯಿಗೆ ಏನಾದ್ರೂ ಆದ್ರೆ ಎಷ್ಟು ಶಾಲೆ ಕಾಲೇಜ್ಗಳು ಅನಾಥ ಆಗ್ತಾವೆ ಗೊತ್ತು? ನನ್ನಂಥ ಎಷ್ಟೋ ಬಡ ತಂಗಿಗಳು ಮತ್ತೆ ಬೀದಿಗೆ ಬೀಳ್ತೀವಿ. ನೀವೊಬ್ಬನ ಕೊಲ್ಲಕ್ಕೆ ಬಂದಿ, ಆದ್ರೆ ಒಂದು ಜೀವ ಸಾವಿರಾರು ಜೀವನಗಳ ಜೀವನಕ್ಕೆ ಆಧಾರ ಆಗೈತೆ ಅನ್ನೋದು ನಿನಗೆಲ್ಲಿ ಗೊತ್ತೈತಿ?
ಹೆಣ್ಣು ಮಕ್ಕಳಂದ್ರ ತಾಯಿ, ತಂಗಿ, ಅಕ್ಕ, ದೇವ್ರಂತ ಕೈ ಮುಗಿದು ಕಷ್ಟದಾಗ ಸಹಾಯ ಮಾಡೋ ಒಬ್ಬ ಶ್ರೇಷ್ಠ ವ್ಯಕ್ತಿನ ಒಬ್ಬ ಹೆಣ್ಮಗಳು ಬ್ಯಾರೆದವ್ರ ಮಾತು ಕೇಳ್ಕೊಂಡು ಕೊಲ್ತೀನಿ, ಹಾಳು ಮಾಡ್ತೀನಿ ಅಂತಾಳಲ್ಲ, ಏನು ಮಾಡೋದು? ಇಷ್ಟೆಲ್ಲ ಆದರೂ ಆ ಮನೆತನದ ಒಳ್ಳೆತನ ಅಕ್ಕಿನ ಇನ್ನೂ ಜೀವಂತವಾಗಿಟ್ಟೈತೆ ಅನ್ನೋದನ್ನ ಅಕ್ಕಿ ಮರ್ತ ಬಿಟ್ಟಾಳ. ಈ ಊರಿನ ಜನ ತಮ್ಮ ಕಷ್ಟನ ದೇವ್ರ ಮುಂದೆ ಹೇಳ್ಕೊತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮಣ್ಣ ನಿಂಗರಾಜ್ ದೇಸಾಯಿ ಮುಂದೆ ಹೇಳ್ಕೊತಾರ. ಅಂಥ ದೇವ್ರನ್ನ ನೀವು ಕೊಲ್ಲಕ್ಕೆ ಹೊಂಟಿರಲ್ಲ, ನೀವೆಷ್ಟು ಕೆಟ್ಟ ನೀಚಿರ್ಬೋದು. ಆಯ್ತು, ಅವ್ರನ್ನ ಕೊಂದ್ರ ನಿಮ್ಗೆ ಎಷ್ಟು ರೊಕ್ಕ ಸಿಗ್ಬೋದು? ಅಬ್ಬಬ್ಬಾ ಅಂದ್ರ 1 ಕೋಟಿ ಇಲ್ಲ 2 ಕೋಟಿ. ಕೈ ಒಡ್ಡಿ ಭಿಕ್ಷೆ ಕೇಳ್ರಿ, ಯೋಚನೆ ಮಾಡ್ಲಾರ್ದ ದಾನ ಅಂತ ಕೊಟ್ಬಿಡ್ತಾನ ನಮ್ಮಣ್ಣ. ಒಂದು ತಿಳ್ಕೊರಿ, ಉಪವಾಸಿ ಸಂಪಾದನೆ ಮಾಡ್ರಿ, ನಾಳೆ ನಿಮ್ಮ ಮಕ್ಕಳಿಗೆ ಒಳ್ಳೇದಾಕೈತಿ. ಬ್ಯಾರೆದವ್ರ ತಲೆ ಒಡೆದು ಸಂಪಾದನೆ ಮಾಡಿದ್ರ ಆ ಪಾಪ ನಿಮ್ಮ ಮಕ್ಕಳಿಗೆ ಸುತ್ಕೋತೈತಿ. ಜೀವ ಕೊಡೋ ತಾಕತ್ತ ಹೆಣ್ಣಿಗೆ ಮಾತ್ರ ಐತಿ. ಆಕಿನ ಜೀವ ಕಿತ್ಕೊಳಕ್ ನಿಂತ್ರ ಹೆಣ್ತನಕ್ ಬೆಲೆ ಎಲ್ಲೈತಿ?
ಏಯ್ ಸುಮ್ ಕುಂದ್ರ, ಏನೇನು ಹೇಳಿ ನನ್ನ ತಲೆ ಕೆಡ್ಸಕ್ ಹೋಗ್ಬೇಡ.
ಹೋಗ್ರಿ, ಏನ್ ಬೇಕಾದ್ ಮಾಡ್ಕೋರಿ, ಲಾಸ್ಟಿಗೆ ಗೆಲ್ಲುದು ಒಳ್ಳೆತನ ಮತ್ತು ಸತ್ಯ ಅಷ್ಟ. ಅವೆರಡೂ ನಿಮ್ಮೊಳಗಿಲ್ಲ. ನೀನು ಹೆಣ್ಣಂತ್ರು ಮೊದಲ ಅಲ್ಲ, ನಮ್ಮ ಮನಗ ಏನು ಮಾಡ್ಕೊಳಕ್ಕಾಗುದಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.